ಯಾರು ಸದಾಕಾಲ ಗುರುವಿನ ಸೇವಾ ಮಾಡ್ಕೊಂತ ಗುರುವಿನ ಮಕ್ಕಳಾಗಿ ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಗುರುವಿನಂಗ ಬದುಕ್ತಾರಲ್ಲ, ಅವರಿಗೆ ಗುರುವಿನ ಮಕ್ಕಳಂತಾರ. ಇಲ್ಲಿ ನಮ್ಮ ಪ್ರವಣ ಕಾಕರವ್ರದ ನೋಡು, ಸದಾಕಾಲ ಗುರುವಿನ ಸೇವಾ ಮಾಡ್ತಿರ್ತಾರ ಅವ್ರು, ಯಾವಾಗಲೂ ಗುರುವಿನ ಸೇವಾ. ಗುರು ಬಿಟ್ರೆ ಮತ್ತೆ ಯಾವುದು ಗೊತ್ತಿಲ್ಲ ಅವರಿಗೆ. ಗುರುವಿನ ಸೇವಾ ಮಾಡ್ಕೊಂತಾನೆ, ಗುರುವಿನೇ ಸರ್ವಸ್ವ, ಗುರುವಿನೇ ದೇವರು. ಈ ಜಗತ್ನೊಳಗೆ ಗುರು ಒಂದ್ಸಲ ನಮಗೆ ಒಂದು ಸಲ ಕೃಪೆ ಆಯ್ತು, ಗುರುವಿನ ಕೃಪಾ ಕಟಾಕ್ಷ ಆಯ್ತು ಅಂತಂದ್ರ, ಗುರುವಿನ ಕೃಪೆ ಇಲ್ಲ ಅಂತಂದ್ರೆ ಏನೂ ನಡೆಯುವುದಿಲ್ಲ ಅಲ್ಲಿ. ಒಬ್ಬ ಬಂದಿದ್ದೇವ ಹಿಂಗ, ಗುರುಗಳ ಲಿಂಗ ಕಟ್ರಿ, ನನಗೂ ಬಹಳ ಮಂದಿ ಲಿಂಗ ಕಟ್ಕೊಂಡು ಪೂಜೆ ಮಾಡ್ತಾರಂತ, ಸತ್ತ ಕಾಲಕ್ಕೆ ಬರೀ ಲಿಂಗ ಬರ್ತದಂತ ಮತ್ತೆ ಏನು ಬರಂಗಿಲ್ಲ, ನನಗೊಂದು ಲಿಂಗ ಕಟ್ರಿ ಅಂತ ಬಂದವ ಗುರುಗಳ ಹತ್ರ. ಗುರುಗಳಂದ್ರು, ಲಿಂಗ ಕಟ್ಕೊಳ್ಳೋದಂದ್ರೆ ಅಷ್ಟು ಸುಲಭ ಅಲ್ಲಪ್ಪ, ಅದಕ್ಕೆ ನಿಯಮ ಇರ್ತಾವ, ಅದಕ್ಕೆ ಬಹಳ ಪದ್ಧತಿ ಅದಾವ. ಲಿಂಗ ಪೂಜೆ ಮಾಡ್ಕೊಳ್ಬೇಕಂದ್ರೆ ಪದ್ಧತಿ ಅದ, ಸ್ನಾನ ಮಾಡಬೇಕು, ಮಡಿಯಿಂದ ನೀರ್ ತರಬೇಕು, ಪೂಜೆ ಮಾಡಬೇಕು, ಚಂದ ನಿಯಮ ಮಾಡ್ಬೇಕಾಗ್ತದ, ಹಂಗೆಲ್ಲ ಬರೋದಿಲ್ಲ ಅಂದ್ರು ಗುರುಗಳು. ಅವ ಅಂದ, ನೀವ್ ಏನ್ ಹೇಳ್ತೀರಿ ಅದೆಲ್ಲಾ ನಿಯಮ ಮಾಡ್ತೀನಿ ಅಂದವ. ನೀವೇನ್ ಹೇಳ್ತೀರಿ ಎಲ್ಲಾ ನಿಯಮ ಮಾಡ್ತೀನಿ, ಒಟ್ಟ ನನಗೆ ಲಿಂಗ ದೀಕ್ಷೆ ಕೊಡ್ರಿ ಅಂದ. ಗುರುಗಳು ಅಂದ್ರು, ಹಂಗಾದ್ರೆ ನೋಡಪ್ಪ, ಒಂದು ಸಲ ಲಿಂಗ ಕಟ್ಟಿದ ಮೇಲೆ ಅಂಗದ ಮೇಲೆ ಸದಾ ಲಿಂಗ ಇರಬೇಕು, ಲಿಂಗ ಹೋಯ್ತು ಅಂತಂದ್ರೆ ನೀನು ಪ್ರಾಣನೇ ಹೋಗ್ಬೇಕಾಗ್ತದ ನೋಡು ಅಂದ್ರು ಗುರುಗಳು. ಅವ ಎದೆ ಜಲ್ಲ ಅಂತ್ರ ಅವನಿಗೆ, ಏನಪ್ಪ ಇದು ಲಿಂಗ ಹೋಯ್ತು ಅಂದ್ರೆ ಪ್ರಾಣನೇ ಹೋಗ್ಬೇಕಂತಾರಲ್ಲ ಗುರುಗಳು ಅಂದವ. ಏ ಹೆಂಗಾರಲ್ರಿ ಗುರುಗಳು, ಒಟ್ಟ ಪ್ರಾಣ ಹೋದ್ರೆ ಚಿಂತೆ ಇಲ್ಲ, ಲಿಂಗ ಕೊಟ್ರಿ ಒಟ್ಟ ನಾನು ಲಿಂಗ ಪೂಜೆ ಮಾಡ್ತೀನಿ ನಿಷ್ಠೆಯಿಂದ ಅಂದ. ಆಯ್ತು ಹಂಗಾರೆ ಸೋಮವಾರ ದಿವಸ ಬಾ, ನಿನಗೆ ಲಿಂಗ ಕಟ್ತೀನಿ ಗುರುಗಳು ಅಂದ್ರು. ಸರಿ ಅಂತೇಳಿ ಸೋಮವಾರ ದಿವಸ ಬಂದ, ಗುರುಗಳು ಲಿಂಗ ಕೊಟ್ರು, ನಿಷ್ಠೆಯಿಂದ ಪೂಜೆ ಮಾಡಂತ ಹೇಳಿದ್ರು ಗುರುಗಳು. ಬೆಳಗಿನ ಜಾವ ಡೈಲಿ ಪೂಜೆ ಮಾಡ್ತಿದ್ದ. 4 ಗಂಟೆಗೆ ಎದ್ದು ಬಾವಿಗೆ ಹೋಗ್ತಿದ್ದ, ಬಾವಿಗೆ ನೀರು ತರಾಕ. ಇನ್ನೇನು ಹಗ್ಗ ಹಾಕಿ ಸೇದಬೇಕಲ್ರಿ ನೀರು, ಹಗ್ಗ ಹಾಕಿ ನೀರು ಸೇದುವಾಗ ಒಂದಿಟ್ಟು ಕೊಡ ತುಂಬಲಿಲ್ಲ ಅಂತ ಹೇಳಿ ಬಗ್ಗಿ ನೋಡಕ್ ಹೋದ. ಆ ಕೊಳ್ಳಾಗಿದ್ದ ಲಿಂಗ ದಪ್ಪನ ನೀರಿನಾಗೆ ಬಿತ್ತದು. ಅವ ಅನ್ಕೊಂಡ, ಗುರುಗಳು ಬೇರೆ ಹೇಳ್ಯಾರ ಲಿಂಗ ಹೋಯ್ತು ಅಂತಂದ್ರ ಪ್ರಾಣನ ಹೋಗ್ಬೇಕಂತ ಹೇಳ್ಯಾರ, ಇನ್ನು ನೀರ್ನ್ಯಾಗ ಲಿಂಗ ಬಿದ್ದದ, ಇನ್ನು ಕೊಳ್ಳಾಗ ಲಿಂಗ ಹೋಗ್ಯಾದ ಅಂದ್ಮೇಲೆ ಇನ್ನು ಪ್ರಾಣನೇ ಬಿಡ್ಬೇಕಾಗ್ತದ, ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ. ಒಂದ್ಸಲ ಮತ್ತೊಂದ್ಸಲ ಮಠಕ್ಕೆ ಹೋದ್ರೆ ಆಯ್ತು, ಗುರುಗಳಿಗೆ ಕೇಳೋಣ ಏನಾರ ಪರಿಹಾರ ಇರ್ತದ ಅಂತ ಹೇಳಿ ಬಂದ ಗುರುಗಳ ಹತ್ರ. ಗುರುಗಳ ಹಿಂಗಾಗ್ಯಾತ್ರಿ, ಮತ್ತೆ ಲಿಂಗ ಕಳೆದದ, ಏನಾರ ಮಾಡಿ ಇನ್ನೊಂದು ಲಿಂಗ ದೀಕ್ಷರ ಕೊಡ್ರಿ, ಏನಾರ ಪರಿಹಾರ ಕೊಡ್ರಿ ಅಂದ. ನಾನ್ ಮೊದಲೇ ಹೇಳಿನಪ್ಪ ನಿನಗ, ಲಿಂಗ ಒಂದು ಸಲ ಕಟ್ಕೊಂಡ ಮೇಲೆ ಅಂಗದ ಮೇಲೆ ಲಿಂಗ ಸದಾ ಇರ್ಬೇಕಂತ, ಲಿಂಗ ಹೋಯ್ತು ಅಂದ್ರೆ ಪ್ರಾಣನ ಹೋಗ್ಬೇಕಂತ, ಅದೆಲ್ಲ ಗೊತ್ತಿಲ್ಲಪ್ಪ, ನೀ ಪ್ರಾಣ ಬಿಡ್ಬೇಕಂದ್ರು ಗುರುಗಳು. ಮತ್ತಿದಕ್ಕೇನು ಬೇರೆ ಪರಿಹಾರನೇ ಇಲ್ಲ ಅನ್ರಿ ಅಂತ ಕೇಳಿದ. ಪರಿಹಾರನೇ ಇಲ್ಲ ಅಂದ್ರು ಗುರುಗಳು. ಸರಿ ಹಂಗಾರ ಆಯ್ತ್ರಿ ಗುರುಗಳ, ನಾನು ಸಾಯ್ಬೇಕಾಗ್ಯದಲ್ರಿ, ಸಾಯ್ತೀನಿ ಇಲ್ಲ ಅಂತಲ್ಲ, ನಂದೊಂದು ಕೊನೆ ಆಸೆ ಅದಂದ. ಏನೈತೆ ಆಸೆ ಅಂದ್ರು. ಏನಿಲ್ರಿ ಗುರುಗಳ, ನಂದು ಕೊನೆ ಆಸೆ ಅದ, ಇದೇನು ಪ್ರಾಣ ಬಿಡ್ಬೇಕಲ್ಲ, ಅದ ಏನು ಬಾವಿಯಾಗ ಬಿದ್ದದಲ್ಲ, ಬಾವಿಯಾಗೆ ಬಿದ್ದು ಸಾಯ್ತೀನಿ. ಒಂದು ಸಲ ನೀವು ಬಾವಿ ಹತ್ರ ಬಂದು ನಿಮ್ಮ ಲಿಂಗ ಏನಾಯ್ತಲ್ಲ ಕೊಳ್ಳಾಗ, ಆ ಲಿಂಗವನ್ನು ಒಂದು ಸಲ ನಿಮ್ಮ ಕಣ್ಣಾರೆ ನಿಮ್ಮ ಲಿಂಗವನ್ನ ನೋಡಿ ಆ ಬಾವಿ ಒಳಗೆ ಬಿದ್ದು ಸಾಯ್ತೀನಿ ಅಂದ. ಆಯ್ತು ಗುರುಗಳು, ಯಾಕಾಗ್ಲಿ ಅಂತೇಳಿ ಗುರುಗಳು ಬಾವಿ ದಂಡಿ ಕರ್ಕೊಂಡು ಹೋಗಿ ಅವ್ರ ಲಿಂಗ ತೆಗೆದಿಗೆ ಕೈ ಒಳಗೆ ಹಿಡ್ಕೊಂಡು ಹಿಂಗ ಲಿಂಗ ತೋರ್ಸಾಕತ್ರು ಗುರುಗಳು. ಯಾರಿಗೆ? ಶಿಷ್ಯನಿಗೆ. ಲಿಂಗ ನೋಡಪ್ಪ, ಸರಿಯಾಗಿ ನೋಡ್ಕೊಂಡು ಬಾವಿ ಒಳಗೆ ಬಿದ್ದು ಸಾಯಿ ಅಂದ್ರು ಗುರುಗಳು. ಅವ ಏನು ಗುರುಗಳು ಲಿಂಗ ನೋಡಾಕತ್ತಿದ್ನಲ್ಲ, ನೋಡ್ತಾ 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 ಏನ್ ಮಾಡಿಬಿಟ್ಟ, ಒಂದಿಟ್ಟು ಕೈ ಬಡದ್ ಬಿಟ್ಟ, ಗುರುಗಳು ಲಿಂಗನ ಬಾಯಾಗ ಬಿತ್ತ ಕಡೆ.
ಅವಾಗ ಗುರುಗಳಿಗೆ ಅಂದವ, ಗುರುಗಳೇ ಈಗ ಕೈ ಕೊಡ್ರಿ ಅಂದ. ಯಾಕಂದ್ರ ಗುರುಗಳು, ಏನಿಲ್ರಿ ಈಗ ಮತ್ತೆ ನಿಮ್ಮದು ಲಿಂಗ ಬಿದ್ದದ, ಇಬ್ರು ಕೂಡ ಸಾಯ ಬರ್ರಿ ಅಂದವ. ಅವಾಗ ಗುರುಗಳಂದ್ರು, ನೀನು ಸಾಯೋದ್ ಬೇಡ ನಾನು ಸಾಯೋದ್ ಬೇಡ, ಇಬ್ರು ಮತ್ತೊಂದು ಲಿಂಗ ಕಟ್ಕೊಂಡ್ ಬಾ ಅಂದ್ರು ಗುರುಗಳು. ಇಂಥವ್ರು ಗುರುಗಳು ಇರ್ತಾರಪ್ಪ ಈ ಜಗತ್ತಿನಾಗ. ಆದ್ರೆ ನಮ್ಮ ದುಂಡೇಶ್ವರ ಮಹಾಸ್ವಾಮಿಗಳವರು ಸದಾಕಾಲ ಕಾಯಿಕ ಯೋಗಿಗಳಾಗಿ, ಸದಾಕಾಲ ಭಕ್ತರಿಗಾಗಿ ಈ ಜಗತ್ತಿನೊಳಗೆ ನಿರಂತರವಾಗಿ ಕಾಯಕ ಯೋಗಿಯಾಗಿ ನಿಜವಾಗ್ಲೂ ಅವರು ಪೂಜಾ ಮಾಡ್ತಾರೆವ. ಯಾರಿಗಾಗಿ ಪೂಜಾ ಮಾಡ್ತಾರಂದ್ರ ತಮಗಾಗಿ ಪೂಜಾ ಮಾಡವಲ್ರು, ನನಗಾಗಿ ಏನಾರ ಬೇಕು ಅಂತೇಳಿ ಪೂಜೆ ಮಾಡಕತ್ತಿಲ್ಲ, ನನ್ನ ನಂಬಿ ಬರುವಂತ ಭಕ್ತರು ಸುಖವಾಗಿರ್ಬೇಕಂತ ಪೂಜಾ ಮಾಡ್ತಾರಲ್ಲ ನಮ್ಮ ದುಂಡೇಶ್ವರ ಸ್ವಾಮಿಗಳು. ಇದು ನಿಜವಾದ ಗುರುವಿನ ತತ್ವ ಅಂತಾರ, ಗುರುವಿನ ಸಂದೇಶ ಅಂತಾರ.